ಈಗ ಬರೋಣ ಸೈನ್ಸ್ ಬ್ಯಾಕ್ಗ್ರೌಂಡ್ಗೆ. ಸೈನ್ಸಲ್ಲಿ ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿ, ಇದು ಭಾಳಷ್ಟು ಹುಡುಗರು ನಮ್ಮ ಎಕ್ಸಾಮ್ ತೊಗೊಳ್ಳೋದು ಆರ್ಟ್ಸ್ನವ್ರು ಜಾಸ್ತಿ, ಕಾಮರ್ಸ್ನವ್ರು ಇರ್ತಾರೆ. ಸೈನ್ಸ್ ಬ್ಯಾಕ್ಗ್ರೌಂಡು ಕಡಿಮೆ ಇರ್ತಾರೆ ನಮ್ಮ ಈ ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ. ಅದು ಈಗೀಗ ಬಿ ಎನವರು ಬಿ ಎಸ್ ಸಿನವ್ರು ಬರ್ತಾ ಇದ್ದಾರೆ, ಇಲ್ಲ ಅಂತ ಅಲ್ಲ. ಪಿ ಎಸ್ ಐಯಲ್ಲಿ ಕಾನ್ಸ್ಟೇಬಲ್ ಕಡಿಮೆ ಇರ್ತಾರೆ. ಸರ್, ಈ ನಮ್ಮ ಆರ್ಟ್ಸ್ ಬ್ಯಾಕ್ಗ್ರೌಂಡ್, ಕಾಮರ್ಸ್ ಬ್ಯಾಕ್ಗ್ರೌಂಡ್ ಹುಡುಗರೆಲ್ಲ ಈ ಸೈನ್ಸನ್ನು ಹೇಗೆ ಕವರ್ ಮಾಡ್ತಾರೆ?
ಸರ್, ಸೈನ್ಸ್ ಅಂತಂದ್ರೆಗಿನ ಮುಖ್ಯವಾಗಿ ಇಲ್ಲಿ ಪ್ರಚಲಿತ ಸೈನ್ಸ್, ಕರೆಂಟ್ ಸೈನ್ಸ್ ಇಂಪಾರ್ಟೆಂಟ್.
ಹ್ಞೂ ಹ್ಞೂ ಹ್ಞೂ
ನೀವು ಪ್ರಶ್ನೆ ಪತ್ರಿಕೆ ತೆಗೆದು ನೋಡ್ರಿ ಬೇಕಾದರೆ, ಪ್ರಶ್ನೆ ಪತ್ರಿಕೆಯಲ್ಲಿ ಒಂದು ಹದಿನೈದು ಪ್ರಶ್ನೆ, ಇಪ್ಪತ್ತು ಪ್ರಶ್ನೆ ಸೈನ್ಸ್ ಮಾತ್ರ ಕಂಪಲ್ಸರಿ ನಾವು ಓದಲೇಬೇಕು.
ಹ್ಞೂ ಹ್ಞೂ
ಸೈನ್ಸ್ ಓದಿಲ್ಲ ಅಂದರೆ ಯಾವುದೇ ಕಾರಣಕ್ಕೆ ಸಬ್ ಇನ್ಸ್ಪೆಕ್ಟರ್ ಆಗಕ್ಕೆ ಸಾಧ್ಯನೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಈಗ ಇಪ್ಪತ್ತೈದು ಬರ್ಬೋದು, ಮೂವತ್ತು ಬರ್ಬೋದು, ಹದಿನೈದು ಬರ್ಬೋದು, ಹತ್ತು ಬರ್ಬೋದು, ಐದು ಬರ್ಬೋದು.
ಹ್ಞೂ ಮೊನ್ನೆ ಎಫ್ ಡಿ ಎನಲ್ಲಿ ನಲವತ್ತೆರಡು ಕೊಟ್ಬಿಟ್ಟು.
ನಲವತ್ತೆರಡು ನಲವತ್ತೆರಡು ಸೈನ್ಸ್ ಕೊಟ್ಟಿದ್ದ ಸರ್. ನೀವು ಅವ್ರನ್ನೆಲ್ಲ ಗಮನಿಸಿ ನೋಡ್ರಿ, ನಲವತ್ತೆರಡು ಪ್ರಶ್ನೆಯನ್ನು ಪಿ ಸಿಲಿಂದ ಯು ಪಿ ಎಸ್ ಸಿ ತನ ಮಿನಿಮಮ್ ಮೂವತ್ತು ಕ್ವಶನ್ಸ್ ರಿಪೀಟೆಡ್ ಕ್ವಶನ್ಸ್ ಇದಾವೆ.
ಹ್ಞೂ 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 ಹ್ಞೂ
ಎಲ್ಲ ರಿಪೀಟೆಡ್ ಕ್ವಶನ್ಸೇ. ಅಷ್ಟು ಎಫ್ ಡಿ ಎದಲ್ಲಿ ಅವು ಬಿಡ್ರಿ, ಎಫ್ ಡಿ ಎದ ಸ್ವಲ್ಪ ಟಫ್ ಆಯ್ತು ಅದು.
ಹ್ಞೂ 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 ಹ್ಞೂ
ಬಟ್ ಸಬ್ ಇನ್ಸ್ಪೆಕ್ಟರ್ ಪರೀಕ್ಷೆಯಲ್ಲಿ ಮುಖ್ಯವಾಗಿ ನಾವು ಈಗ ನಮ್ಮ ಸೈನ್ಸು ಇಲ್ಲ science and technology main important, ವಿಜ್ಞಾನ ಮತ್ತು ತಂತ್ರಜ್ಞಾನ.
ತಂತ್ರಜ್ಞ ಹ್ಞೂ
ವಿಜ್ಞಾನ ಮತ್ತು ತಂತ್ರಜ್ಞಾನ ಅಂತಂದ್ರೆಗಿನ ಇಸ್ರೋದ ಬಗ್ಗೆ ಇಸ್ರೋದ ಬಗ್ಗೆ ಪರ್ಫೆಕ್ಟ್ ಆಗ್ಬೇಕು.
ಹ್ಞೂ
ಇಸ್ರೋ ಸ್ಥಾಪನೆಯಾದ ವರ್ಷ ಹತ್ತೊಂಬತ್ತು ನೂರ ಅರವತ್ತೊಂಬತ್ತು ಆಗಸ್ಟ್ ಹದಿನೈದಕ್ಕೆ.
ಹ್ಞೂ ಹ್ಞೂ
ಇಸ್ರೋದ ಕೇಂದ್ರ ಸ್ಥಳ ಬೆಂಗಳೂರು.
ಹ್ಞೂ
ಇಸ್ರೋದವರು ಉಪಗ್ರಹ ಉಡಾವಣೆ ಮಾಡುವುದು ಆಂಧ್ರ ಪ್ರದೇಶ ಪ್ರದೇಶದ ಶ್ರೀಹರಿಕೋಟ.
ಹ್ಞೂ ಹ್ಞೂ
ಇಲ್ಲಾಂದ್ರೆಗಿನ M C F master control facility Hassan ಜಿಲ್ಲೆ, ಇನ್ನೊಂದು ಮಧ್ಯಪ್ರದೇಶನಾಗ ಒಂದೈತೆ ಭೂಪಾಲ್ನಲ್ಲಿ.
ಹ್ಞೂ
ಇಷ್ಟು ಇಂಪಾರ್ಟೆಂಟ್. ಆಮೇಲೆ ಇಸ್ರೋದವರು ಇದುವರೆಗೆ ಏನು ಅಚೀವ್ಮೆಂಟ್ ಮಾಡ್ಯಾರ, ಹತ್ತೊಂಬತ್ತು ನೂರ ಎಪ್ಪತ್ತೈದು ಏಪ್ರಿಲ್ ಹತ್ತೊಂಬತ್ತರಿಂದ ಆರ್ಯಭಟ ಏನು ಉಪಗ್ರಹ ಉಡಾವಣೆ ಮಾಡಿದ್ರಲ್ಲ, ಅಲ್ಲಿಂದ ಹಿಡಿದಕ್ಕೆ ಇಲ್ಲಿವರೆಗೂ ಇಂಪಾರ್ಟೆಂಟ್.
ಹ್ಞೂ ಹ್ಞೂ
ಈಗ ಚಂದ್ರಯಾನ ಒನ್ ಎರಡು ಸಾವಿರದ ಎಂಟು ಅಕ್ಟೋಬರ್ ಇಪ್ಪತ್ತೆರಡಕ್ಕೆ, ಇಲ್ಲ ಚಂದ್ರಯಾನ ಟು ಎರಡು ಸಾವಿರದ ಹತ್ತೊಂಬತ್ತು ಜುಲೈ ಇಪ್ಪತ್ತೆರಡಕ್ಕೆ, ಇಲ್ಲ ಮಂಗಳಯಾನ ಎರಡು ಸಾವಿರದ ಹದಿಮೂರು ನವೆಂಬರ್ ಐದಕ್ಕೆ, ಅದು ಮಂಗಳನ ಕಕ್ಷೆ ತಲುಪಿದ್ದು ಎರಡು ಸಾವಿರದ ಹದಿನಾಲ್ಕು ಸೆಪ್ಟೆಂಬರ್ ಇಪ್ಪತ್ನಾಲ್ಕಕ್ಕೆ.
ಹ್ಞೂ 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 ಹದಿನಾಲ್ಕು.
ಮತ್ತು important P S L V C thirty seven P S L V C thirty seven ಎರಡು ಸಾವಿರದ ಹದಿನೇಳು ಫೆಬ್ರವರಿ ಹದಿನೈದಕ್ಕೆ ನೂರ ನಾಲ್ಕು ಉಪಗ್ರಹಗಳನ್ನು ಎಟ್ ಎ ಟೈಮಿಗೆ ಉಡಾವಣೆ ಮಾಡ್ತಾರೆ ಸರ್ ನಮ್ಮ ಭಾರತೀಯ ವಿಜ್ಞಾನಿಗಳು.
ಹ್ಞೂ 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 ಹ್ಞೂ
ಅಂದರೆ ಭಾರತ ಒಂಥರ ಗಿನ್ನಿಸ್ ದಾಖಲೆ.
ಹ್ಞೂ
ರಷ್ಯಾದವರೇ ಮೂವತ್ತೇಳು ಏನು ಮಾಡಿದ್ರು ರಷ್ಯಾದವರು, ಅಂಥದ್ರಾಗ ನಮ್ಮ ಇಂಡಿಯಾ ಭಾರತದ ವಿಜ್ಞಾನಿಗಳು ನೂರ ನಾಲ್ಕು ಉಪಗ್ರಹಗಳನ್ನು ಎಟ್ ಎ ಟೈಮ್ ಉಡಾವಣೆ ಮಾಡಿದ್ದು P S L V C thirty seven.
ಹ್ಞೂ ಹ್ಞೂ ಹ್ಞೂ
ಅದರ ಮತ್ತೆ ರೀಸೆಂಟಾಗಿ ಅವರು ಇವರು ಯಾರೋ ಎಲನ್ ಮಾಸ್ಕ್ ಅವರು ಸ್ಪೇಸ್ ಎಕ್ಸ್ ಅಂತ ಕೇಸಿ ಅವರು ನೂರ ನಲವತ್ಮೂರು ಉಪಗ್ರಹ ಎಟ್ ಎ ಟೈಮಿಗೆ ಉಡಾವಣೆ ಮಾಡಿದ್ದಾರೆ ಸರ್. ಈಗ ಮೊನ್ನೆ ಖಾಸಗಿ ಸಂಬಂಧಪಟ್ಟಿದ್ದು.
ಹ್ಞೂ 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 ಹ್ಞೂ
ಇಷ್ಟು ಇಂಪಾರ್ಟೆಂಟ್. ಇಸ್ರೋದ ಬಗ್ಗೆ ಪರ್ಫೆಕ್ಟ್ ಆಗಿ ತಿಳ್ಕೊಬೇಕು. ಇಸ್ರೋ ಅಷ್ಟೇ ಅಲ್ಲ, ಮತ್ತೆ ಇಂಪಾರ್ಟೆಂಟ್ ಬೇರೆ ದೇಶದ್ದು ಅಮೇರಿಕ ದೇಶದ ನಾಸಾದ ಬಗ್ಗೆ. ಅಮೇರಿಕ ದೇಶದ ನಾಸಾ ಅಂದ ತಕ್ಷಣ ಟಕ್ಕಂತ ನಮಗ ಮಂಗಳ ಗ್ರಹಕ್ಕೆ ಕ್ಯೂರಿಯಾಸಿಟಿ ರೋವರ್ ಆಗಿರ್ಬೋದು. ಕ್ಯೂರಿಯಾಸಿಟಿ ರೋವರ್ ಅಂತ ಕೇಸ ಒಂದು ರೋಬನ ಕಳಿಸ್ಯಾರ. ಮತ್ತೆ ಇಂಪಾರ್ಟೆಂಟು ಆ ನೀಲ್ ಆರ್ಮ್ ಸ್ಟ್ರಾಂಗ್ ಬಗ್ಗೆ ಆಗಿರ್ಬೋದು. ನೀಲ್ ಆರ್ಮ್ ಸ್ಟ್ರಾಂಗ್ ಅಂತ ಕೊಟ್ರಿಗಿನ ಚಂದ್ರನ ಮೇಲೆ ಕಾಲಿಟ್ಟ ಮೊದಲ ಮಾನವ, ಎರಡನೇ ಮಾನವ ಕೊಟ್ರಿಗಿನ ಎಡ್ವಿನ್ ಆಲ್ಡ್ರಿನ್ಸ್ ಆಗಿರ್ಬೋದು. ಈ ರೀಸೆಂಟ್ ಆಗಿ ಅವ್ರ ಜೊತೆಗೆ ಹೋದಂತ ಒಬ್ಬ ವ್ಯಕ್ತಿ ಮೈಕಲ್ ಕಾಲಿನ್ಸ್ ಅಂತ ಕೇಸೆ ಮೊನ್ನೆ ಡೆತ್ ಆಗ್ಯಾರ. ಮೈಕಲ್ ಕಾಲಿನ್ಸ್ ಅವ್ರ ಬಗ್ಗೆ ತಿಳ್ಕೊಳ್ಳೋದಾಗ್ಲಿ. ಈಗ ಚಂದ್ರನ ಮೇಲೆ ಕಾಲಿಟ್ನಲ್ಲ ಸರ್ ಯಾರು ನೀಲ್ ಆರ್ಮ್ ಸ್ಟ್ರಾಂಗು, ಅದಕ್ಕೆ ಮಾನವನಿಗೆ ಅದು ಸಣ್ಣ ಹೆಜ್ಜೆ ಆಗಿರ್ಬೋದು, ಆದರೆ ಮನುಕುಲಕ್ಕೆ ಭಾರಿ ಜಿಗಿತ. ಈ ಡೆಫಿನೇಷನ್ ಹೇಳ್ತಾರೆ ಸರ್ ವಿಜ್ಞಾನಿಗಳು, ಮಾನವನಿಗೆ ಸಣ್ಣ ಹೆಜ್ಜೆ ಆದರೆ ಮನುಕುಲಕ್ಕೆ ಭಾರಿ ಜಿಗಿತ. ಈ ಈ ಸ್ಟೇಟ್ಮೆಂಟ್ ಈ ಕಳ್ಕೊಂಡು ಯಾರಿಗೆ ಸಂಬಂಧಿಸಿದೆ, ಯಾರಿಗೆ ಸಂಬಂಧಪಟ್ಟದ? ನೀಲ್ ಆರ್ಮ್ ಸ್ಟ್ರಾಂಗ್ ಅಮೆರಿಕ ದೇಶದ ವಿಜ್ಞಾನಿ, ಭಾಳ ಇಂಪಾರ್ಟೆಂಟ್ ಸೈಂಟಿಸ್ಟು. ಮತ್ತು ಇನ್ನೊಂದು ಏನಂತ ಕೊಟ್ರಿಗಿನ ರಷ್ಯಾ ದೇಶಕ್ಕೆ ಸಂಬಂಧಪಟ್ಟಿದ್ದಾದ್ರಿಗಿನ ಯೂರಿ ಗಗರಿನ್ ಆಗಿರ್ಬೋದು, ವ್ಯಾಲೆಂಟೇನಾ ಟೆರೆಸ್ಕೋ ಆಗಿರ್ಬೋದು, ಇಲ್ಲ ನಮ್ಮ ಭಾರತದ ಕಲ್ಪನಾ ಚಾವ್ಲಾ ಆಗಿರ್ಬೋದು. ಇಂಪಾರ್ಟೆಂಟ್, ಇಷ್ಟು ಇಂಪಾರ್ಟೆಂಟ್ ಪರ್ಫೆಕ್ಟ್ ಆಗಿ ಇಸ್ರೋದ ಬಗ್ಗೆ, ಇಲ್ಲ ಅಮೇ ಜಪಾನ್ ದೇಶದ ಜಾಕ್ಸಾ ಬಗ್ಗೆ, ರಷ್ಯಾ ದೇಶದ ಬಗ್ಗೆ ಸಿಂಪಲ್ ಆಗಿ ಸರ್ ಇಸ್ರೋದ ಬಗ್ಗೆ ಆಗಲಿ ಪ್ರಚಲಿತ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಪರ್ಫೆಕ್ಟ್ ಆಗ್ಬೇಕು ನಾವು. ಇಂಪಾರ್ಟೆಂಟ್, ಪರ್ಫೆಕ್ಟ್ ಭಾಳ ಇಂಪಾರ್ಟೆಂಟು. ಅದಾದಮೇಲೆ D R D O, defence research development organisation headquarter ಡೆಲ್ಲಿಗೆ ಐತೆ.
Organisation, yes sir.
ಇದು ಹತ್ತೊಂಬತ್ತು ನೂರ ಐವತ್ತೆಂಟರ ಸ್ಥಾಪನೆ ಆಗಿದೆ. ಮತ್ತು ಇದರ ಅಧ್ಯಕ್ಷರು ಕೊಟ್ಟರಿಗಿನ ಜಿ ಸತೀಶ್ ರೆಡ್ಡಿ ಪ್ರೆಸೆಂಟ್ ಇದ್ದಾರೆ. ಮೇನು ಡಿ ಆರ್ ಡಿ ಒದವರು ಇಂಪಾರ್ಟೆಂಟು ಒಡಿಸ್ಸಾ ರಾಜ್ಯದ ಬಾ ಬಾಲ್ಸೂರು ಜಿಲ್ಲೆಯ ಚಾಂಡೀಪುರ ಅಲ್ಲಿ ಇಂಪಾರ್ಟೆಂಟ್ ಪ್ಲೇಸ್ನಾಗ ಒಂದು ವೀಲರ್ ದ್ವೀಪ ಅಂತ ಐತೆ. ಅದಕ್ಕೆ doctor A P J Abdul Kalam Wheeler ದ್ವೀಪ ಅಂತ ಕೆಸೆ ನಾಮಕರಣ ಮಾಡ್ಯಾರ. ಅಲ್ಲಿಂದ ಮತ್ತೆ ಇಂಪಾರ್ಟೆಂಟು ಕ್ಷಿಪಣಿಗಳನ್ನು ಉಡಾವಣೆ ಮಾಡ್ತಾರ, ಕ್ಷಿಪಣಿಗಳನ್ನು ಪರೀಕ್ಷೆ ಮಾಡ್ತಾರ. ಅಲ್ಲಿ ಕ್ಷಿಪಣಿ ಅಂದ ತಕ್ಷಣನೇ ಪೃಥ್ವಿ ಪೃಥ್ವಿ ಒನ್ ಟೂ ತ್ರೀ ಇಲ್ಲ ನಾಗ ನಾಗ ಭಾಳ ಇಂಪಾರ್ಟೆಂಟ್ ಕ್ಷಿಪಣಿಗಳು, ನಾಗ ಇರ್ಬೋದು, ಬ್ರಹ್ಮೋಸ್ ಇರ್ಬೋದು, ಭಾರತ ಮತ್ತು ರಷ್ಯಾ ಭಾಳ ಇಂಪಾರ್ಟೆಂಟು. ಆಮೇಲೆ ಅಗ್ನಿ ಫೈವ್ ಅಗ್ನಿ ಫೈವ್ ಐದು ಸಾವಿರದಿಂದ ಎಂಟು ಸಾವಿರ ಕಿಲೋಮೀಟರ್ ವ್ಯಾಪ್ತಿ ಇಂಪಾರ್ಟೆಂಟ್. ಇಷ್ಟು ನಾ ನಾನು ಎಕ್ಸಾಮ್ ಬರೆಯಕ್ಕೆ ಹೋದಾಗ ಅಗ್ನಿ ಫೈವ್ ಎನ್ನುವುದು ಅಂತ ಕೊಟ್ಟಿದ್ದ ಒಂದು ಬ್ಯಾಲಿಸ್ಟಿಕ್ ಕ್ಷಿಪಣಿ, ಖಂಡಾಂತರ ಕ್ಷಿಪಣಿ, ಇಷ್ಟು ಇಂಪಾರ್ಟೆಂಟ್. ಅಂದ್ರೆ ಡಿ ಆರ್ ಡಿ ಒದ ಬಗ್ಗೆ ಗುಣ ಪರ್ಫೆಕ್ಟ್ ಆಗಿರ್ಬೇಕು ಸರ್. ಡಿ ಆರ್ ಡಿ ಒ ಆಗಲಿ, ಇಸ್ರೋದಾಗಲಿ, ಮತ್ತೆ ಅಮೆರಿಕ ದೇಶದ ನಾಸಾದ ಬಗ್ಗೆ ಆಗಲಿ, ಇಷ್ಟು ಇಂಪಾರ್ಟೆಂಟು. ಮತ್ತೆ ಪ್ರಚಲಿತ ವಿಜ್ಞಾನ ಅಂತ ಕೊಟ್ರಿಗಿನ ಎಟ್ಟು ಪ್ರೆಸೆಂಟ್ ಈಗ ಅತ್ಯಂತ ಹೆಚ್ಚು ಸುದ್ದಿಯಲ್ಲಿರೋದು ಯಾವ್ದು ಅಂತ ಕೊಟ್ರಿಗಿನ ಕೋವಿಡ್ ನೈನ್ಟೀನು, ಕೊರೋನಾ ಕೊರೋನಾ ಎನ್ನುವುದು ಒಂದು ವೈರಸ್ಸು ಭಾಳ ಇಂಪಾರ್ಟೆಂಟು. ಮತ್ತು ಅದಕ್ಕಿಂತ ಜಾಸ್ತಿ ಸುದ್ದಿಯಲ್ಲಿರೋದು ಈಗ ಆಮ್ಲಜನಕ. ಆಮ್ಲಜನಕದ ಸಂಶೋಧಕರು ಜೋಸೆಫ್ ಪ್ರಿಸ್ಟ್ಲೆ, ಆಮ್ಲಜನಕದ ಪರಮಾಣು ಸಂಖ್ಯೆ ಎಂಟು, ಆಮ್ಲಜನಕದ ಸಂಕೇತ ಓ ಟು, ಇಷ್ಟು ಇಂಪಾರ್ಟೆಂಟ್ ಆಮ್ಲಜನಕದ ಬಗ್ಗೆ. ಇಲ್ಲ ರೆಮಿಡಿಸಿವಿರ್ ಚುಚ್ಚುಮದ್ದು, ರೆಮಿಡಿಸಿವಿರ್ ಚುಚ್ಚುಮದ್ದು ಬಗ್ಗೆ ಸಿಂಪಲ್ ಆಗಿ ಸರ್ ಈಗ ಪ್ರಚಲಿತ ವಿಜ್ಞಾನಕ್ಕೆ ಸಂಬಂಧಪಟ್ಟಂತ ಏನು ಮಾಹಿತಿ ಐತಲ್ಲ ಆ ಪ್ರಶ್ನೆ ಯಥಾವತ್ತಾಗಿ ಸಬ್ ಇನ್ಸ್ಪೆಕ್ಟರ್ ಮತ್ತೆ ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ಗೆ ಪಕ್ಕಾ ಪ್ರಶ್ನೆ ಕೊಡ್ತಾನ. ಆಮೇಲೆ ಐ ಐದರಿಂದ ಹತ್ತನೇ ತರಗತಿ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿ, ಆಮೇಲೆ ಪಿ ಸಿ ಪಿ ಎಸ್ ಆದಾಗ ಇದ್ದಂಥ ಎಲ್ಲ ಕ್ವಶನ್ಗೆ ಉತ್ತರಗಳು. ಇನ್ನೊಂದು ಗೊತ್ತಿಲ್ಲ ಸರ್ ಏನಂತಂದ್ರೆ ಯು ಪಿ ಎಸ್ ಸಿ ಪ್ರಶ್ನೆ ಪತ್ರಿಕೆದಲ್ಲಿ ಸಿಂಗಲ್ ಲೈನ್ ಇರ್ತಾವಲ್ಲ ಸರ್, ಅಂದ್ರೆ ದೊಡ್ಡ ದೊಡ್ಡ ಎಕ್ಸಾಮ್ನಲ್ಲಿ, ದೊಡ್ಡ ಎಕ್ಸಾಮ್ ಅದು, ದೊಡ್ಡ ಎಕ್ಸಾಮ್ನಲ್ಲಿ ಸಣ್ಣ ಸಣ್ಣ ಪ್ರಶ್ನೆಗಳು, ನಮ್ಮ ಸಣ್ಣ ಎಕ್ಸಾಮ್ನಲ್ಲಿ ದೊಡ್ಡ ಪ್ರಶ್ನೆಗಳು, ಅವು ಔಟ್ರಿಗೆ ಉತ್ತರಗಳು ಕರೆಕ್ಟಾಗಿ ತಿಳ್ಕೋಬೇಕು. ಇಷ್ಟು ಇಂಪಾರ್ಟೆಂಟ್. ಈಗ ನಾವು ಯಾವ್ದೋ ಒಂದು ಪುಸ್ತಕ ತಗೊಂಡಿಗೆ ಓದಕ್ಕೆ ಅಂತ ಕುಂತ್ರಿಗಿನ ಈಗ ಸೈನ್ಸ್ ಹುಡುಗರಿಗೆ ಸೈನ್ಸ್ ಅರ್ಥ ಆಗವಲ್ತು, ನಮ್ಮ ಆರ್ಟ್ಸ್ ಹುಡುಗರಿಗೆ ಏನು ಅರ್ಥ ಆಗ್ತದ? ಅದಕ್ಕೆ ನಮ್ಗೆ ಏನು ಇಂಪಾರ್ಟೆಂಟು, ಒಂದು ಇಪ್ಪತ್ತು ಬಂದವು ಸೈನ್ಸ್ ಅಂದ್ರಿಗಿನ ಒಂದು ಹದಿನೆಂಟರಿಂದ ಹತ್ತೊಂಬತ್ತರ ತನಕ ಹಾಕ್ಬೇಕು ನಾವು. ಹದಿನೆಂಟರಿಂದ ಹತ್ತೊಂಬತ್ತರ ತನಕ ಹಾಕ್ಬೇಕಂದ್ರೆ P C P S I question papers, ಐದರಿಂದ ಹತ್ತನೇ ತರಗತಿ ವಿಜ್ಞಾನ ಪುಸ್ತಕಗಳು. ಆ ವಿಜ್ಞಾನ ಪುಸ್ತಕಗಳು ಸರ್ ಮತ್ತೆ ನೋಡು ಪ್ರತಿಯೊಂದು ಪೇಜ್ ತೆಗಿಬೇಕು. ವಿಜ್ಞಾನಿಗಳು ಒಂದು ಫೋಟೋ ಕೊಟ್ಟಿರ್ತಾನ, ಇಲ್ಲಾಂದ್ರೆ ಲೂಯಿಸ್ ಬ್ರೈಮ್ ಲೂಯಿಸ್ ಬ್ರೌನ್ ಅಂತ ಯಾರೋ ಮೊದಲ ಪ್ರಣಾಳ ಶಿಶು, ಇಲ್ಲ ದುರ್ಗಾ ಕಾನುಪ್ರಿಯ, ಸಿಂಪಲ್ ಆಗಿ ಯಾವುದೋ ಒಂದು ನ್ಯೂಟನ್ ಚಲನೆ ನಿಯಮಗಳ ಬಗ್ಗೆ, ಪೊಲೀಸ್ ಪೇದೆ ಗುಂಡು ಹಾರಿಸುವುದು, ಹಿಂಗ್ ಹಿಂಗೆಲ್ಲ ಫೋಟೋಸ್ ಇರ್ತಾವ ಸರ್. ಅದು ನೋಡಿಕೆ ನಾವ್ ಏನು ಮಾಡ್ಕೊಳ್ರಿ ಗಮನಿಸ್ಬೇಕು. ಮತ್ತೆ ನಿಮಗಿದು ಗೊತ್ತೇ, ನಿಮಗಿದು ತಿಳಿದ್ರಲ್ಲಿ ಬ್ರಾಕೆಟ್ನಾಗ ಕೊಟ್ಟಿರ್ತಾನಲ್ಲ ಸರ್, ಅವ್ರನ್ನೆಲ್ಲ ಏನು ಮಾಡ್ಕೋಬೇಕು, ಅಪ್ಡೇಟ್ ಮಾಡ್ಕೋಬೇಕು. ಪ್ರಚಲಿತ ವಿಜ್ಞಾನ ಬಿಡಬಾರ್ದು, ಯಾವುದೇ ಕಾರಣಕ್ಕೆ ಬಿಡಬಾರ್ದು. ಪ್ರಚಲಿತ ವಿಜ್ಞಾನ ಇಸ್ರೋದವ್ರು ಏನೇ ಉಡಾವಣೆ ಮಾಡಲಿ, ಎಲ್ಲಿಂದ ಮಾಡಕತ್ತಾರ, ಯಾವ ಡೇಟಿಗೆ ಮಾಡಿದ್ರು, ಅದ್ರ ಉದ್ದೇಶ ಏನು ಇಂಪಾರ್ಟೆಂಟ್. ಅಮೆರಿಕ ದೇಶದ ನಾಸಾದವ್ರು ಏನನ್ನ ಮಾಡ್ತಾರೇನು, ಮತ್ತೆ ರಷ್ಯಾದವ್ರು ಏನು ಮಾಡಕತ್ತಾರ, ಜಪಾನ್ನವ್ರು ಏನು ಮಾಡಕತ್ತಾರ, ಮತ್ತೆ ಇಂಪಾರ್ಟೆಂಟ್ ಹಳೆ ಪ್ರಶ್ನೆ ಪತ್ರಿಕೆದಾಗ ಏನು ಕೇಳೋಣ, ಅವೇ ಕರೆಕ್ಟಾಗಿ ಅಪ್ಡೇಟ್ ಆಗಿ ರಿಪೀಟ್ ಆಗ್ತಾವೆ ಸರ್. ಇಷ್ಟು ಓದ್ಬೇಕು ಸಾಕು ಸಿಂಪಲ್ ಆಗಿ.
ಅಲ್ಲಿಗೆ ಟೆಕ್ನಾಲಜಿ ಹೇಳಿದ್ರಿ.
ಹ್ಞೂ
ಈ ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿ ಏನಾದರೂ
ಅದೇ ಸರ್, ಪಿ ಕ್ವಶನ್ ಪೇಪರ್ಗಳಿವೆ.
Question ಪೇಪರ್ದೇ cover.
Question paper physics, chemistry, biology.
ಹ್ಞೂ ಹ್ಞೂ ಭಾಳ ಡೀಪಾಗಿ ಅದು ಇದು.
ಈ ಈಗ ನಮ್ಮ ಹುಡುಗರಿಗೆ ಹಳ್ಳಿ ಹಳ್ಳಿ ಹುಡುಗರಿಗೆ ನೋಡ್ರಿ ಸರ್, ಈಗ ಏನೋ ಬೈ ಚಾನ್ಸ್ ಎಲ್ಲೋ ಕುಂತು ನೋಡ್ತಿರ್ತಾರೆ ಹಳ್ಳಿ ಹುಡುಗರು.
ಹ್ಞೂ ಹ್ಞೂ
ಫಿಸಿಕ್ಸ್ ನಮ್ಮ ನನಗೆ ಮೊನ್ನೆ ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿ ಎಂಬುದು ಕನ್ನಡದಾಗ ಭೌತಶಾಸ್ತ್ರ, ರಾಸಾಯನಶಾಸ್ತ್ರ ಅಂತ ಮೊನ್ನೆ ಗೊತ್ತಾಗ್ಯಾವ.
ಹ್ಞೂ
ಮೊನ್ನೆ ಪೊಲೀಸ್ ಆದ್ಮೇಲೆ ಅಷ್ಟು ನನಗೆ ಗೊತ್ತೇ ಆಗಿಲ್ಲ, ಭಯ ಆಗ್ಬಿಡ್ತದೆ ಫಿಸಿಕ್ಸ್ ಕೆಮಿ ಅಮ್ಮೋ ಬೇಡ.
ಹ್ಞೂ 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 ಹ್ಞೂ
ಏನಿಲ್ಲ ವಿಜ್ಞಾನದಲ್ಲಿ. ವಿಜ್ಞಾನ ಅಂದರೆ ಸೈನ್ಸ್ ಹುಡುಗರಿಗೆ ವಿಜ್ಞಾನ ಗೊತ್ತಿರ್ತದಂತ ನಮ್ಮ ತಪ್ಪು ಕಲ್ಪನೆ.
ಹ್ಞೂ ಹ್ಞೂ
ಯಾಕಂದ್ರೆ ನಾ ಸೈನ್ಸ್ ಹುಡುಗರಿಗೆ ಅವ್ರ ಸೈನ್ಸೇ ಬೇರೆ, ಇಲ್ಲಿ ಪ್ರಶ್ನೆ ಪತ್ರಿಕೆದ ಬರಂತ ಈ ಸೈನ್ಸೇ ಬೇರೆ ಸರ್.
ಹ್ಞೂ ಹ್ಞೂ ಸಿಂಪಲ್. ಹ್ಞೂ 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 ಹ್ಞೂ
ಈಗ M S C computer science, M S C computer science first rank, gold medalist, internet ಮೊಟ್ಟ ಮೊದಲ ಬಾರಿಗೆ ಬಳಕೆ ಮಾಡಿದ್ದಿಲ್ಲ ಅಂತ ಕೇಳಿದ್ರೆ ಅವ್ರಿಗಿಲ್ಲ ಅಂತ ಸಿಲೆಬಸ್ಸಿಗೆ ಅದು ಇಲ್ಲ.
ಹ್ಞೂ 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 ಹೌದೌದು.
ನಮ್ಮ ಪೊಲೀಸ್ ಕಾನ್ಸ್ಟೇಬಲ್ ಕೊಟ್ಟಿದ್ದಾನೆ ಅಮೇರಿಕಾದಲ್ಲಿ, ಅಮೇರಿಕಾದ ರಕ್ಷಣಾ ದಳ ಅಂತ ಕೇಸ್.
ಹ್ಞೂ ಹ್ಞೂ
ಅಂದರೆ ನಮಗೇನಂತಾರೆ, ನಾವು ಸೈನ್ಸ್ ಮಾಡೀವಿ, ಸೈನ್ಸ್ ಹುಷಾರಿದೀವಿ, ಆರ್ಟ್ಸ್ ಮಾಡೀವಿ, ಇತಿಹಾಸ ಗೊತ್ತೈತಿ ಅಂತಲ್ಲ.
ಹ್ಞೂ
ಪ್ರಶ್ನೆ ಪತ್ರಿಕೆದಾಗ ಬಂದಂಥ ಕ್ವಶನ್ಗೆ ಉತ್ತರ ಗೊತ್ತಿರ್ಬೇಕು ನಮಗೆ ಇಂಪಾರ್ಟೆಂಟ್. ಏನು ಕೇಳ್ತಾನೆ ಏನು ಕೇಳಂಗಿಲ್ಲ, ಅದು ಇಂಪಾರ್ಟೆಂಟ್. ಅದೇ ಬಿಟ್ಟು ನಾವು ಅಷ್ಟು ಮಾಡೀವಿ ಇಷ್ಟು ಮಾಡೀವಿ ಇಂಪಾರ್ಟೆಂಟ್ ಅಲ್ಲ. ಟಿಕ್ ಹಾಕೋದು ಇಂಪಾರ್ಟೆಂಟ್. ಓ ಎಮ್ ಆರ್ ಸೀಟ್ನಾಗ ನಾವು ಏನು ಟಿಕ್ ಹಾಕ್ತೀವಲ್ಲ ಎಪ್ಪತ್ತೈದು ಎಂಬತ್ತು ಕ್ವಶನ್ಗೆ, ಅದು ಇಂಪಾರ್ಟೆಂಟ್.
ಹ್ಞೂ ಹ್ಞೂ
ಸೆಲೆಕ್ಷನ್ ಲಿಸ್ಟ್ನಾಗ ಹೆಸರು ಬರ್ತದಲ್ಲ, ಅದು ಇಂಪಾರ್ಟೆಂಟ್.
ಅದು ಇಂಪಾರ್ಟೆಂಟ್. ಎಸ್ ಸರ್, ಈಗ ಸೈನ್ಸ್ ಸೈನ್ಸ್ ಆ್ಯಂಡ್ ಟೆಕ್ ಮುಗೀತು.